ಗೈಸ್, ಟೈರ್ ಪಂಚರ್ ಆಗ್ಬಿಟ್ಟಿದೆ. ಅಣ್ಣ, ಎಲ್ಗ್ ಹೋಗ್ತಿದ್ದೀರಾ?
ಜಾಲಿ ಜಾಲಿ
ಗಾಯ್ಸ್, ಪಂಚರ್ ಆಗಿರೋದು ಗೊತ್ತೇ ಇರ್ಲಿಲ್ಲ ಗಾಯ್ಸ್, ಹೇಳಿದ್ಮೇಲೆ ಗೊತ್ತಾಗಿದ್ದು ಅವ್ರಿಗೆ.
ಹುಷಾರು. ಇವಾಗ ಟೀಗೆ ಅಂತ ನಿಲ್ಸಿದ್ವಿ ಇಲ್ಲಿ ಟೀ ಕುಡಿಲಿಕ್ಕೆ ಅಂತ, ನೋಡ್ಬೇಕಾದ್ರೆ ಗಾಡಿ ಪಂಚರ್ ಆಗಿದೆ. ನೋಡಿ ಗೈಸ್, ನಾವು ಟೀ ಕುಡಿತಿರ್ಬೇಕಂದ್ರೆ ಒಂದು ನಾಯಿ ಮರಿ ಬಂತು ನೋಡಿ, ಆಡ್ತಾ ಇದೆ ನಮ್ ಜೊತೆ. ಗೈಸ್, ಬ್ರೌನಿ ಹುಚ್ಚೋಯ್ತು ಇಲ್ಲಿ. ನಾಯಿ ಬ್ರೌನಿ ಫುಲ್ ಫೇಮಸ್ ಆಗುತ್ತೆ. ಮನುಷ್ಯ ಜಾಕೆಟ್ ಮೇಲೆ ಹುಚ್ಚೋಯ್ತು, ವಾಶ್ ಮಾಡ್ಕೊಳ್ಳಿ ಮಾ. ಸೊ ಗೈಸ್, ಇವಾಗ ಚಳಿಗೆ ಜೋರ್ ಅರ್ಜೆಂಟ್ ಆಯ್ತಂತೆ ಕಲಾಕಾರಣ್ಣನಿಗೆ, ಅದಕ್ಕೆ ಹೋಗಿದ್ದಾರೆ. ಗೈಸ್, ರೋಡ್ ಹೆಂಗಿದೆ, ಫುಲ್ ಮಡ್ ರೋಡ್. ವಾವ್, ಈ ಕಡೆ ನೋಡಿ ಫುಲ್ ಫಾಗು, ಮೇಲೆ ನೋಡಿ.
ರೆಸಾರ್ಟ್ ಇನ್ನು ಹಂಡ್ರೆಡ್ ಮೀಟರ್ಸ್ ಅಷ್ಟೇ.
ಹಾ ಅಷ್ಟೇ, ಹಂಡ್ರೆಡ್ ಮೀಟರ್ಸ್ ಇದೆ ಇಲ್ಲಿಂದ. ಹಿಂಗ್ ಎಳಿತಿದ್ದಾರೆ, ಕಷ್ಟ, ಹೆವಿ ಕಷ್ಟ ಆಗ್ತಿದೆ ಅವ್ರಿಗೆ. ಮುನ್ನು ಕೂಡ ಅಷ್ಟೇ ನೋಡಿ, ಎಲ್ಲ ಇಳಿಸ್ತಿದ್ದಾರೆ ಗೈಸ್. ಹೆಂಗ್ ಜಾರ್ಕೊಂಡು ಹೋಗ್ತಿದೆ ನೀವೇ ನೋಡಿ. ತಾತ ತಾತ ಲಂಡನ್ ಅಲ್ಲಿ ಓ ಸ್ಟ್ರೈಟ್ ಹೋಗ್ಬೇಕಾ ಲಂಡನಿಗೆ? ಹೌದಾ? Hi guys, welcome back to Sannu Munnu YouTube channel.
Welcome back to SannuMunnu YouTube channel.
So guys, ಇವತ್ತಿನ ಬ್ಲಾಗ್ ಏನಂತ ಅಂದ್ರೆ, ನಾನು ಮುನ್ನು ಮತ್ತೆ ಕಲಾಕರಣ ಮತ್ತೆ ಇನ್ನೊಬ್ರು ಮೇಕಪ್ ಆರ್ಟಿಸ್ಟ್ ಇದಾರಲ್ವಾ, ನಾಲ್ಕು ಜನ ಸಕಲೇಶ್ಪುರ ಹೋಗ್ತಿದೀವಿ.
Hmm
ಆ, ಸಕಲೇಶ್ಪುರ ರೆಸಾರ್ಟಿಗೆ ಹೋಗ್ತಿದೀವಿ ಗಾಯ್ಸ್.
ಗೈಸ್, ರೆಸಾರ್ಟ್ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ.
ಅಷ್ಟೇ ಅಲ್ಲ, ಸಕಲೇಶ್ಪುರ ವೆದರ್ ಅಂತೂ ಸಖತ್ತಾಗಿರುತ್ತೆ.
ಸೀನ್ರಿ ಹಾ ಈ ಕೋಲ್ಡ್ ವೆದರ್ ಅಲ್ಲಿ ಸಖತ್ತಾಗಿದೆ. ಬ್ಯಾಂಗ್ಳೂರೇ ಇಷ್ಟು ಕೋಲ್ಡ್ ವೆದರ್ ಅಲ್ಲಿ ಮಳೆ ಬರ್ತಿದೆ, ಇನ್ನೂ ಅಲ್ಲಿ ಸಖತ್ತಾಗಿರುತ್ತೆ. ಬನ್ನಿ, ಯಾವ ತರ ವೆದರ್ ಇದೆ ಮತ್ತೆ ಯಾವ ರೆಸಾರ್ಟಿಗೆ ಹೋಗ್ತಿದೀವಿ ಅಂತ ಪೂರ್ತಿ ಡೀಟೇಲ್ಸ್ನ ಕೊಡ್ತೀವಿ. ಫಸ್ಟ್ ನಾವು ಇವಾಗ ಈ ವ್ಲಾಗ್ನ ಸ್ಟಾರ್ಟ್ ಮಾಡಿರೋದು ಟ್ರಾವೆಲಿಂಗ್ ವ್ಲಾಗ್ ಮಾಡೋಣ ಅಂತ.
ಹಾ,
ಸೊ ಬನ್ನಿ, ಎಲ್ಲರೂ ಯಾರ್ಯಾರು ಬರ್ತಿದ್ದಾರೆ ಫಸ್ಟ್ ನೋಡೋಣ. ನೋಡಿ ಗಾಯ್ಸ್, ನಮ್ದು ನ್ಯೂ ಲುಕ್ ಹೆಂಗಿದೆ, ಸೇವ್ ಮಾಡ್ಸಿದೀನಿ.
ಚಿಕ್ಕ ಹುಡುಗಂತರ ಕಾಣಿಸ್ತಿದ್ದಾರೆ. ಸೊ ಗೈಸ್, ಅವರು ಈ ಗಾಡೀಲಿ ಬರ್ತಾರೆ ನೋಡಿ, ಇಲ್ಲಿ ಇದೆಲ್ಲ ಎಕ್ಸ್ಪಲ್ಸ ಅದ್ರಲ್ಲಿ ಬರ್ತಾರೆ. ಸೊ ನಾನು ಮತ್ತು ಮುನ್ನು ಪಲ್ಸರ್ ಎನ್ ಎಸ್ ಅಲ್ಲಿ ಹೋಗ್ತೀವಿ ನೋಡಿ ಈ ಗಾಡಿ.
ಎಲ್ಲಮ್ಮ ತೋರಿಸ್ತಾ ಇದೆಯಾ?
ಹಾ ಹಾ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಗಾಯ್ಸ್.
ಎಲ್ಲಿ ತೋರಿಸ್ತಿದ್ಯಮ್ಮ?
ನಾನು ಮತ್ತು ಮುನ್ನು ಪಲ್ಸರ್ ಎನ್ ಎಸ್ ಅಲ್ಲಿ ಹೋಗ್ತೀವಿ, ಮತ್ತೆ ಅವರಿಬ್ರು ಹೀರೋ ಎಕ್ಸ್ಪಲ್ಸ್ ಅಲ್ಲಿ ಬರ್ತಾರೆ. ಬನ್ನಿ ಗೈಸ್, ನೋಡೋಣ ಯಾವ ತರ. ಏ ನನ್ನನ್ನು ತೋರಿಸಿ ಫಸ್ಟು, ಬನ್ನಿ.
ಗಾಯ್ಸ್, ಸಣ್ಣ ಹೇಗಿದ್ದಾರೆ ಅಂತ ನೋಡಿ ಗಾಯ್ಸ್. ಇಲ್ಲಿಂದ ಫುಲ್ಲು ಕತ್ಲೆ ಕಾಣಿಸ್ತಾ ಇದೀರಾ, ಈ ಕಡೆಯಿಂದ ಚೆನ್ನಾಗಿ ಕಾಣಿಸ್ತು.
ಇದು ನಾನು. ಓ ಬಂದ್ರಲ್ಲ, ಹಾಯ್ ಮಾಡಿ.
ಹ್ಮ್ ಹಾಯ್ ಮಾಡಿ ಬ್ರೋ.
ಕಲಾಕಾರಣ ಬಂದ್ರು.
ಗೈಸ್ ನೋಡಿ ಗೈಸ್, ರೆಡಿ ಆಗ್ಬಿಟ್ಟಿದ್ದಾರೆ ಫುಲ್ಲು ಜಿಂಗ್ ಚಾಕ್ ಆಗಿ ರೆಡಿ ಆಗ್ತಾ ಇದ್ದಾರೆ.
ಟೂ ಮಿನಿಟ್ಸ್ ಬರ್ತೀನಿ.
ಇವ್ರಿಗೆ ವೈಟಿಂಗು, ನಾವು ಆಲ್ರೆಡಿ ಬಂದು ನಿಂತಿದೀವಿ.
ನಾನು ಇದು ನನ್ನ ಜಾಕೆಟು, ನನ್ನ ಬ್ಯಾಗು, ಇದು ನನ್ನ ನ್ಯೂ ಸ್ಯಾಂಡಲ್ಲು.
ಸ್ಯಾಂಡಲ್ ಹಾಕಿದ್ದೀನಲ್ಲ ಅಷ್ಟೇ ಅಲ್ಲ ಗೈಸ್, ನಾನು ವೈಟ್ ಕಲರ್ ಜಾಕೆಟ್ ಹಾಕೊಂಡಿದ್ದೀನಿ. ಅದೇ ಮುನ್ನು ನೋಡಿ, wow, grey colour, same colour ಅಂದ್ರೆ ಸೇಮ್ ಜಾಕೆಟು, ಬಟ್ ಕಲರ್ ಮಾತ್ರ ಚೇಂಜ್ ಅಷ್ಟೆ.
Grey
ನೋಡಿ ಗೈಸ್, ಹೀರೋ ತರ ಕಾಣಿಸ್ತಿದಾರಲ್ಲ, ಶೇವಿಂಗ್ ಎಲ್ಲ ಮಾಡಿ. ಹಾ ಹಾ ಲುಕ್ ಲುಕ್ಕು ತೋರಿಸಿ ಮುನ್ನು ನಿಮ್ ಲುಕ್ಕುನ.
ಗೈಸ್, ದಪ್ಪ ಆಗಿದ್ದೀನಿ ಅಂತ ಹೇಳ್ತಿದ್ದಾರೆ ಗೈಸ್.
ನಿಜ ದಪ್ಪ ಆಗಿದೆ ನೋಡಿ, ಚೀಕ್ಸ್ ನೋಡಿ, ನೀವೇ ಹೇಳಿ ಚೀಕ್ಸ್ ನೋಡಿ.
ಗೈಸ್, ನನಗೆ ಮುಂಚೆಯಿಂದ ಹಿಂಗಿದೆ ಗೈಸ್. ಯಾರು ನನ್ನ ಓಲ್ಡ್ ರೀಲ್ಸ್ ಎಲ್ಲ ನೋಡ್ತೀರಾ, ನೀವೇ ನೋಡಿ ಹೇಳಿ, ನಾನು ದಪ್ಪ ಆಗಿದ್ದೀನಾ ಇಲ್ವಾ?
ಇಲ್ಲ, ಓಕೆ ಓಕೆ ಗೈಸ್, ನಿಮ್ಗೊಂದು ಇದೊಂದು ಏನಂತಾರೆ ಚ ಹಾ ಅದೇ ಕಮೆಂಟೇ ಮಾಡ್ಲಿ, ಪಕ್ಕಾ ದಪ್ಪ ಆಗಿದ್ದಾರೆ.
ಕಮೆಂಟ್ ಮಾಡಕ್ಕೆ ಹೇಳಿ. ನಾನು ದಪ್ಪ ಆಗಿದ್ದೀನಿ ಅಂತ ಕಮೆಂಟ್ ಮಾಡಿ ಗೈಸ್. ನಾನು ದಪ್ಪ ಆಗಿಲ್ಲ, ಸಣ್ಣನೇ ಇದ್ದೀನಿ.
ಹಂಗೇರಿ ಹಂಗೇರಿ, ನಾ ಇಲ್ಲ
ಜಾಕೆಟ್ ಅಲ್ಲಿ ಹಿಂಗ್ ಕಾಣಿಸ್ತಿದ್ದೀನಿ ಅಷ್ಟೇ.
ಫೇಸಲ್ಲಿ ಗೊತ್ತಾಗುತ್ತೆ. ನೋಡೋಣ, ಇವರೇ ಎಲ್ಲ ನಮ್ಮ ಫ್ಯಾನ್ಸೇ ಹೇಳ್ತಾರೆ ನೀವು ದಪ್ಪ ಆಗಿದ್ದೀರಾ ಸಣ್ಣ ಆಗಿದ್ದೀರಾ ಅಂತ.
ನೋ ಚಾನ್ಸೇ ಇಲ್ಲ.
ಸರಿ ನಿಲ್ಲಿ ಒಮ್ಮೆ ನೋಡಿ ಎಷ್ಟು ದಪ್ಪ ಆಗಿದ್ದಾರೆ ಇಲ್ವಾ, ಕರೆಕ್ಟ್ ಹೇಳಿ. ಮೊಕ್ಕ ನೋಡಿ ಎಷ್ಟು ದಪ್ಪ ರೌಂಡ್ ರೌಂಡ್ ಆಗಿದೆ. ನೋಡೋಣ ನೋಡೋಣ. ಗೈಸ್ ನೋಡಿ, ಸ್ಪೆಕ್ಸ್ ನಂಗೆ ಸ್ಪೆಕ್ಸ್ ನಂಗೆ ಮ್ಯಾಚಿಂಗು ಮ್ಯಾಚಿಂಗ್ ಸ್ಪೆಕ್ಸ್ ಹಾಕೊಂಡಿದ್ದೀನಿ. ನಿಮ್ಮನ್ನು ನೀವು ಸ್ಪೆಕ್ಸ್ ಹಾಕೊಳ್ಳಿ. ಎಲ್ಲಿ ನೋಡಿ ನನ್ನ ಸ್ಪೆಕ್ಸ್ ಆ್ಯಂಡ್ ಮುನ್ನು ಸ್ಪೆಕ್ಸ್ ನೋಡಿ. ಗೈಸ್
ಗೈಸ್, ಯಾರ ಸ್ಪೆಕ್ಸ್ ಚೆನ್ನಾಗಿದೆ?
ಏ ಎರಡು ನಂದಿ.
ಇಲ್ಲ ಗೈಸ್, ನಾನೇ ಕೊಡ್ಸಿದ್ದು, ನಾನೇ ಕೊಡ್ಸಿದ್ದು, ನಾನೇ ಕೊಡ್ಸಿದ್ದು.
ಆಕ್ಚುಲಿ ಹೇಳ್ಬೇಕಂದ್ರೆ ಏ ಇಲ್ಲ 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 ಗಾಯ್ಸ್, ನಂದೇ ನಂದೇ ತಾನೇ ಇದು ಮುನ್ನು ಕೊಡ್ಸಿದ್ದು.
ನಂದು
ಇದು ಆಕ್ಚುಲಿ ಹೇಳ್ಬೇಕಂದ್ರೆ ನಾನು
ಹಂಗಂದ್ರೆ ಇದು ನಂದೇ ಅಲ್ವಾ ಗೈಸ್?
ಏ ಅದು ಹುಡುಗಿದು ಮುನ್ನು ಹಂಗಾದ್ರೆ ಹುಡುಗಿ.
ಏನಿಲ್ಲ.
ಆಕ್ಚುಲಿ ಹೇಳ್ಬೇಕಂದ್ರೆ ಇದು ಮುನ್ನುದು, ಅದು ಆ ಜಾಕೆಟ್ ಇದ್ದಲ್ವಾ ಅದು ನಂದು, ಓಕೆನಾ. ಬಟ್ ನನ್ನ ಡ್ರೆಸ್ ರೆಡ್ ಹಾಕಿದ್ದೀನಿ, ರೆಡ್ಡಿಗೆ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಜಾಕೆಟ್ ಅವ್ರ ಹತ್ರ ಕೇಳಿ ಕೇಳಿದೆ ಅಂತಲ್ಲ, ನಾನೇ ಇಸ್ಕೊಂಡು ನಾನೇ ಹಾಕೊಂಡೆ ಅಷ್ಟೇ. ಅವರು ವೈಟ್ ಕಲರ್ ಟಿ ಶರ್ಟಿಗೆ ಈ ಜಾಕೆಟ್ ಹಾಕೊಂಡಿದ್ದಾರೆ, ಸೊ ಮ್ಯಾಚಿಂಗ್ ಆಗುತ್ತೆ ಅಂತ. ಅರ್ಥ ಆಯ್ತಾ? ಇವಾಗಾದ್ರೂ ಸತ್ಯ ಹೇಳಿದೆ, ನಿಮ್ ಜಾಕೆಟ್ ಇದು, ಇದು ನನ್ನ ಜಾಕೆಟ್.
ಹ್ಮ್
ಗಾಯ್ಸ್ ರೆಡಿ ಆದ್ರು, ಕಲಾಕಾರಣ್ಣ ರೆಡಿ ಆದ್ರು. ಮತ್ತೆ ಇಲ್ಲಿ ಹೇಳಿ ಇನ್ನೊಂದ್ಸರಿ ಹೇಳಿ,
ಹಾಯ್ ಗಾಯ್ಸ್, ನಮ್ಮ ಐರಾವತ ಬಡೂರು ಬಾದಾಮಿ ಇಲ್ಲೇ ಇದೆ ಎಕ್ಸ್ಪಲ್ಸ್.
ಹೇಳ್ದೆ ತೋರಿಸ್ದೆ ಅದು ಆಲ್ರೆಡಿ.
ಹೌದಾ? ಹಾ,
ಎಲ್ಲಿ ನೋಡಿ ಕ್ಯಾಮ್ರಾ ಎಲ್ಲ ಇಟ್ಕೊಂಡಿದ್ದಾರೆ,
ಬ್ಯಾಗ್ ಬ್ಯಾಗ್
ಕ್ಯಾಮ್ರಾ ಬ್ಯಾಗ್ ಇದು. ಇಲ್ಲಿ ರಕ್ಷಿತ್ ಅವರು ಬಂದ್ರು, ಹಾಯ್ ಮಾಡ್ತಿದ್ದಾರೆ.
ಬ್ಯಾಗ್ ದೊಡ್ಡದಾಗಿದೆ ಅವ್ರದಿಂದ.
ನೋಡ ಬ್ಯಾಗ್ ತೋರಿಸಿ. ಹ್ಮ್, ಅವರಷ್ಟೇ ಉದ್ದ ಇದೆ ಬ್ಯಾಗ್ ಕೂಡ.
ಹಾಯ್ ಗಾಯ್ಸ್, ಹೋಗ್ತಾ ಇದೀವಿ ಗಾಡೀಲಿ.
ಯೋ ಯೋ ಹ್ಮ್
ಸದ್ಯಕ್ಕೆ ವೆದರ್ ತುಂಬಾ ಸಖತ್ತಾಗಿದೆ, ಹುಷಾರಾದ್ರೆ ಮಾಸ್.
ಬನ್ನಿ ಹೋಗೋಣ.
ಹಾ, ಓಕೆ, guys.
Yes, let's go. ನೋಡಿ ಗಾಯ್ಸ್, ಮುನ್ನು ಹೆಲ್ಮೆಟ್ ಹಾಕೊಂಡ್ರು, ಹೆಲ್ಮೆಟ್ ಹಾಕೊಂಡ್ ರೆಡಿ ಆದ್ರು ನೋಡಿ. ಜಿಗ್ ಇವಾಗ ಹೊರಟಿದೀವಿ. ಯೋ ಯೋ ಅವ್ರು ನೋಡಿ ಗಾಡಿ ಹತ್ತಿದ್ದಾರೆ, ಸ್ಟಾರ್ಟ್ ಮಾಡ್ತಿದ್ದಾರೆ. ಬನ್ನಿ ಹೋಗೋಣ, ನಮ್ ಜರ್ನಿ ಹೇಗಿರುತ್ತೆ ಅಂತ. ನಮ್ ಟ್ಯಾಂಕು ಫುಲ್ ಆಗಿದೆ ಪೆಟ್ರೋಲ್ ಇದು, ಅಂದ್ರೆ ಬೈಕಿಗೆ ಫುಲ್ ಟ್ಯಾಂಕ್ ಪೆಟ್ರೋಲ್ ಹಾಕ್ಸಿದೀವಿ. ಅವ್ರು ಆಲ್ರೆಡಿ ಅಲ್ಲಿ ಹಾಕೋತಿದ್ದಾರೆ ನೋಡಿ. ನಾನು ಹೆಲ್ಮೆಟ್ ಹಾಕೊಂಡೆ, ಹೆಲ್ಮೆಟಿಗೆ ಗ್ಲಾಸ್ ಇಲ್ಲ ನೋಡಿ.
ನನ್ ಮುಖ ಕ್ಲಿಯರ್ ಕಾಣಿಸುತ್ತೆ, ಪರವಾಗಿಲ್ಲ, ನಾನು ಈ ಸ್ಪೆಕ್ಸ್ ಆದ್ರೂ ಹಾಕೋತೀನಿ. ಅವ್ರು ಇವಾಗ ಪೆಟ್ರೋಲ್ ಹಾಕ್ತಿದ್ದಾರೆ, ಅಂದ್ರೆ ಗಾಡಿಗೆ ಹಾಕಿಸ್ತಿದ್ದಾರೆ. ಆ ನಮ್ ಗಾಡಿಲಂತೂ ಫುಲ್ ಪೆಟ್ರೋಲ್ ಇದೆ, ಆಲ್ರೆಡಿ ಫುಲ್ ಟ್ಯಾಂಕ್ ಮಾಡ್ಸಿದೀವಿ. ಸೊ ಅವ್ರು ಇವಾಗ ಫುಲ್ ಟ್ಯಾಂಕ್ ಮಾಡ್ಕೋತಿದ್ದಾರೆ. ಆಮೇಲೆ ಫುಲ್ ಟ್ಯಾಂಕ್ ಪೆಟ್ರೋಲ್ ಹಾಕಿದ ನಂತರ ಇಲ್ಲಿಂದ ಹೊರಡ್ತೀವಿ. ಇದೇ ರೆಸಾರ್ಟಿಗೆ ಹೋಗ್ತಿರೋದು ನಾವು. ನೋಡೋಣ ಎಷ್ಟು ಕಿಲೋಮೀಟರ್ ಇದೆ ಅಂತ. ಒಂದ್ ನಿಮಿಷ, ಇಲ್ಲಿ ನೋಡಿ, ಆ
ಬ್ಯಾಂಗ್ಳೂರ್ ಬಿಡ್ತಾ ಇದೀವಿ.
ಫೋರ್ ಅವರ್ಸ್ ಜರ್ನಿ ಇದೆ ಗಾಯ್ಸ್. ನಾನು ಬೈಕಲ್ಲಿ ಹೋಗ್ತಿರೋದ್ರಿಂದ ನಂಗೆ ವಿಡಿಯೋ ಮಾಡೋಕ್ ಕಷ್ಟ ಆಗ್ತಿದೆ. ಇಲ್ಲಿಂದ ಟೂ ಟ್ವೆಂಟಿ ಟೂ ಕಿಲೋಮೀಟರ್ ಇದೆ. ಅಣ್ಣ, ಓ ಅಣ್ಣ, ಹಸುವಾಗ್ತಿದೆ, ಹೊಟ್ಟೆಗೆ ಏನು ಟಿಫಿನು? ಟಿಫಿನು ಇಲ್ಲ ಅಲ್ವಾ? ಹ್ಮ್ ಹ್ಮ್ ಸರಿ ಆಯ್ತು. ಅವ್ರು ಕ್ಯಾಮ್ರಾ ತೋರಿಸಿದ್ರ ಆಯ್ ಅಂತಾನೆ ಮಾಡ್ತಾರೆ ಗೈಸ್ ಅಷ್ಟೇ. ಹಸಿವಾಗ್ತಿದ್ಯಾ? ಹಾ, ಹಸಿವಾಗ್ತಿದೆ.
ಹಾ ಹ್ಞೂ ಹಸಿವಾಗ್ತಿದೆ ನೋಡಿ, ಎಷ್ಟು ಟ್ರಾಫಿಕ್ ಇದೆ.
ತುಂಬಾ ಟ್ರಾಫಿಕ್ ಗಾಯ್ಸ್. ಒಂದು ಫೋರ್ ಅವರ್ಸ್ ಜರ್ನಿ ಇದೆ ಬ್ಯಾಂಗ್ಳೂರಿಂದ ಸಕಲೇಶ್. ನೋಡಿ ಗಾಯ್ಸ್, ಫ್ಲೈಟ್ ಇದು ರೆಕ್ಕೆ ಎಷ್ಟು ಉದ್ದ ಇದೆ ನೀವೇ ನೋಡಿ. ಟ್ರಕ್ ಕೂಡ ನೋಡಿ ಎಷ್ಟು ಉದ್ದ ಇದೆ ಅಂತ. ಅಪ್ಪ,
ಏರೋಪ್ಲೇನಿಗೆ ಸಪೋರ್ಟ್ ಮಾಡದೆ ಇದು ಆರೋಗ್ಯ
ಹ್ಞೂ ಅದೇ ಎಷ್ಟು ಉದ್ದ ನೋಡಿ ಗಾಯ್ಸ್.
ಏನ್ ಮಾಡುದಾ?
ನೀವ್ ಹೇಳ್ತಿರೋದ್ ಕೇಳಿಸ್ತಿದೆ. ಅದೇ ಫ್ಲೈಟ್ ಹಾರ್ಬೇಕಾದ್ರೆ ಅದಕ್ಕೆ ಇದೊಂದು ವೆರಿ ಇಂಪಾರ್ಟೆಂಟ್ ಪಾರ್ಟ್ಸ್ ಅಂತಾನೆ ಹೇಳ್ಬೋದು ನೋಡಿ. ಇದಿದ್ರೇನೆ ಅದಕ್ಕೊಂಥರ ಸಪೋರ್ಟಿವ್ ಅಲ್ವಾ ಫ್ಲೈಟಿಗೆ. ರೋಡ್ ಗೈಸ್, ಇದು ನೈಸ್ ರೋಡ್ ಪಕ್ಕನೆ ಟಿಫಿನ್ಗೆ ತಿನ್ ಕೂತಿದೀವಿ ಇವಾಗ.
ಅಣ್ಣ, ವಾಟರ್ ಬಾಟಲ್ ಕೊಡಿ ಅಣ್ಣಗೆ.
ನೋಡಿ ಇವರು ಇಡ್ಲಿ ತಿಂತಾ ಇದಾರೆ, ಇವ್ರು ನೋಡಿ ಪೂರಿ ತಿಂತಿದ್ದಾರೆ.
Thank you, thank you, thank you, thank you.
ಹೆಂಗಿದೆ ಅದು ಪೂರಿ ಹೇಳಿ? ಏನೋ ಒಂದು Dialogue ಹೇಳಿದ್ರಲ್ಲ, ತಲೆ
Super super. ಹ್ಮ್ ತಲೆ ಬುರುಡೆ ತರ ಇದೆ ಅಂದೆ.
ತಲೆ ಬರುತ್ತಾರೆ ಇದೆ ಅಂತ. ಮುನ್ನು ನೋಡಿ ಗೈಸ್, ಇಲ್ಲಿ ಇಡ್ಲಿ ತಿಂತಾ ಇದಾರೆ. ನಂಗೆ ದೋಸೆ ಇನ್ನೂ ಬಂದಿಲ್ಲ, ಇದೆಲ್ಲ ಮೊದ್ಲೇ ಕೊಟ್ಟಿದ್ದಾರೆ.
ದೋಸೆ ಇನ್ನ ಬಂದಿಲ್ಲ, ಅದಕ್ಕೆ ಇಡ್ಲಿ ಪೂರಿ ನೋಡ್ತಾ ಇದ್ದೀನಿ.
ನೋಡ್ತಾ ಇದ್ದೇನೆ.
ನೋಡ್ಕೊಂಡು ತಿಂದಿರೋ ತರ ಫೀಲ್.
ಹ್ಮ್ ಅಷ್ಟೇ.
ಹ್ಮ್
ಚಿಕ್ಕ ವಯಸ್ಸಲ್ಲಿ ನೀವು ನಿಮ್ ದೇವ್ರಿಗೆ ಎತ್ತಿಡ್ತಾ ಇದ್ರ ತಿನ್ಬೇಕಾದ್ರೆ?
ಹ್ಞೂ ಎತ್ತಿಡಿದ.
ಹೌದಾ, ದೇವರಿಗೆ ತಿಕ್ತಿದ್ರಂತೆ ಗೈಸ್
ಹ್ಮ್
ನಮ್ ಫ್ರೆಂಡ್ಸ್ ಎಲ್ಲ ಎತ್ತಿಡೋರು, ನಗ್ತಾ ಇದೆ ನಾನು.
ಇವರೆಲ್ಲ. ನಾವು ಹೊರಗಡೆ ಊಟ ಮಾಡಿದ್ರೆ
ನಮ್ಮಮ್ಮ ತಿಂದಿಲ್ಲ ಅಂದ್ರೆ ನಮ್ಮಮ್ಮ ತಿಂದಿಲ್ಲ ಅಂದ್ರೆ ಇನ್ನ ಅನ್ನ ಮಿಕ್ಕಿದ್ರೆ ಇದು ಅಜ್ಜಿ ತುತ್ತು, ಇದು ತಾತನ್ ತುತ್ತು, ಇದು ಅಪ್ಪನ್ ತುತ್ತು, ಇದು ಮೇಕೆ ತುತ್ತು ಅಂತ ಎಲ್ಲ ಎತ್ತಿಟ್ಟು ತಿನ್ನಿಸ್ತಿದ್ರು.
ನೀವ್ ಹಂಗೆ ಅಲ್ವಾ? ನಾವು ಮುನ್ನು ಇದು ಹೊರಗಡೆ ಎಲ್ಲಾದ್ರೂ ಊಟ ಮಾಡಿದ್ರೆ ದೇವರಿಗಲ್ಲ, ದೆವ್ವಕ್ಕೆ, ಕುಲೆ ಪ್ರೇತ ಅದಕ್ಕೆ ಅಂತ ಇರ್ತಿದ್ವಿ ಹೊರಗಡೆ ಸ್ವಲ್ಪ.
ಹಾ, ದೆವ್ವ ಬರುತ್ತೆ, ಅದ್ ಬರುತ್ತೆ ಇದ್ ಬರುತ್ತೆ ಅಂತ ಹೇಳಿ ಎದುರಿಸಿ ಎದುರಿಸಿ ತಿನ್ನಿಸ್ತಿದ್ರು.
ತಾತ ಇದಾರೆ.
ನಾರ್ಮಲ್ ಸೆಟ್ ದೋಸೆ ಹೇಳಿ ಅಂದ್ರೆ ಇವ್ರು ಫ್ಯಾಮಿಲಿ ದೋಸೆ ಹೇಳ್ಬಿಟ್ಟವ್ರೆ. ಸಣ್ಣ ಬಾಡಿಗೂ ಇದಕ್ಕೂ ಸೂಟೇ ಆಗಲ್ಲ.
ಅಲ್ಲ,
ಮೊಣಕೈ ಉದ್ದ ಇದೆ ದೋಸೆ ಅಂತ ಹೇಳಿ ಬ್ರೋ, ಮೊಣಕೈ ಉದ್ದ ಇದೆ ದೋಸೆ ಅಂತ ಹೇಳಿ,
ನನ್ಕಿಂತ
ಸಣ್ಣ ಇನ್ನ ದೊಡ್ಡದೈತೆ ದೋಸೆ,
ಅವ್ರೇನೋ ಹೇಳ್ತಿದ್ರು ಡೈಲಾಗ್.
ಮೊಣಕೈ ಉದ್ದ ದೋಸೆ ಇದೆ ಅಂತ ಹೇಳಿ.
ಮೊಣಕೈಗಿನ ಜಾಸ್ತಿ ಇದೆ ಬ್ರೋ. ಇವ್ರಷ್ಟೇ ಐಟ್ ಐತದು
ಹೌದು,
ನೋಡಿ ಗಾಯ್ಸ್. ಮಸಾಲೆ ದೋಸೆ ಎಷ್ಟು ದೊಡ್ಡದಿದೆ ಇಲ್ಲಿ.
ತಿಂದ್ಮೇಲೆ ಉದ್ದ ಆಗ್ಬೋದ ನಂಗೆ ಗೊತ್ತಿಲ್ಲ.
ಸಣ್ಣ ಅಷ್ಟ್ ಪಕ್ಕಾ ತಿನ್ನಲ್ಲ.
ನೀವು ಟೇಸ್ಟ್ ನೋಡ್ತೀರಾ?
ತಿಂತ್ಯಾಮ?
ಟೇಸ್ಟ್ ನೋಡಿ.
ಚೆನ್ನಾಯ್ತಾ? ಟೇಸ್ಟ್ ನೋಡ್ದ ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ನಿಮ್ ಕೈಲಿ ಆಗಿಲ್ಲ ಅಂದ್ರೆ ನಾವು ಟ್ರೈ ಮಾಡೋಣ ಬಿಡಿ.
ನಾಲ್ಕು ಜನ ಕೈ ಹಾಕಿ ತಿನ್ನೋಣ. ಹಿಂಗೆ ಹಿಂಗೆ ಹಿಂಗೆ.
ಅವ್ರು ತಿಂದಿರೋದು ಇನ್ನೂ ಒಂದೇ ಒಂದು ಇಡ್ಲಿ ಅಲ್ವಾ, ಅವ್ರಿಗೆ ಅರ್ಧ ದೋಸೆ ಕೊಟ್ಬಿಡು ಅಷ್ಟೇ.
ಏ ದೋಸೆ ಕಮ್ಮಿ.
ನಿಧಾನಕ್ಕೆ ತಿನ್ನಮ್ಮ, ಆಯ್ತು ಕಕ್ಕಿಕ್ಬಿಟ್ಯಾ.
ನೀನ್ ಎಲ್ಲಿ ತಿನ್ನಿ, ನೀನ್ ಬರೋಣ.
ನೋಡಿ ಗೈಸ್, ನಮ್ಗೆ ರೇಗಿಸ್ತವ್ರೆ.
ಹಾ, ಹೆಂಗಿದೆ ದೋಸೆ?
ದೋಸೆ ಚೆನ್ನಾಗಿದೆ, ನನ್ಗಿಂತ ಉದ್ದ ಇದೆ.
ಹಾ, ವಡೆ ಬೇರೆ ತಿಂತವ್ರೆ.
ವಡೆ ನಾನ್ ತಿನ್ನಲ್ಲ, ಅವ್ರು ತಿಂತಾರೆ.
ಹೌದು.
ನಾನ್ ಫುಲ್ ಡಯಟ್ ಗೈಸ್. ಬರೇ ವಡೆ.
ಡಯಟ್ ಅಂದ್ಬಿಟ್ಟು ನೋಡಿ ಗೈಸ್, ದೋಸೆ ತಿನ್ಕೊಂಡ್ಬಿಟ್ಟವ್ರೆ.
ಮತ್ತೆ ಹೊಟ್ಟೆಗೇನ್ ತಿನ್ಲೇ ಬೇಡವಾ? ಡಯಟ್ ಆದ್ರೂ ತಿನ್ಲೇಬೇಕು ತಾನೆ.
ಗೈಸ್ ಫೈನಲಿ ಟಿಫನ್ ಮುಗಿಸಿದೆ ನೋಡಿ, ಇವರೆಲ್ಲ ಇನ್ನೂ ತಿಂತಾ ಇದ್ದಾರೆ.
ತಿನ್ನಿ ಬ್ರೋ, ರೈಸ್ ಇದೆ ನೀವು.
ನಾನು ಎರಡು ಇಡ್ಲಿ ತಿಂದೆ ಸಾಕು ಬ್ರೋ.
ವಾಂಗಿ ಬಾತ್ ತಿನ್ನಲ್ಲ, ವಾಂಗ್ ಹಾಕ್ತಾರ ಮೇಲೆ.
ನೋಡಿ ಗೈಸ್, ಇನ್ನು ದೋಸೆಲಿ ಇಷ್ಟು ತಿಂದಿದ್ದಾರೆ, ಪರವಾಗಿಲ್ಲ. ಸಣ್ಣ ಒಬ್ರೇ ಇಷ್ಟು ತಿಂದಿದ್ದಾರೆ. ಸಣ್ಣ ಅಷ್ಟೊಂದು ಇಷ್ಟನಾ ನಮ್ಮ ದೋಸೆ? ಪೂರ್ತಿ ಖಾಲಿ ಮಾಡ್ಬಿಟ್ಟೆ.
ದೋಸೆ ತುಂಬಾ ತೆಳು ಇರುತ್ತೆ
ಅಲ್ಲ, ನಿಂದು ಹೊಟ್ಟೆನ ಏನು? ಒಂದ್ ದೋಸೆ ಒಬ್ಳೇ ತಿಂದ್ಯಾ, ಶೇರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟಿ. ಆ
ಅಣ್ಣ.
ಅವ್ರ ಕಾಯ್ತವ್ರ ಪಾಪ, ಶೇರ್ ಮಾಡ್ತೀಯ ಅಂತೇಳಿ.
ತಿನ್ನು ತಿನ್ನಪ್ಪ, ಆಯ್ತು ತಿನ್ನು. ಏನ್ ಬ್ರೋ ಹೊಟ್ಟೆನ ಏನ್ ಬ್ರೋ ಇವ್ರದ್ದು? ಎಲ್ಲಿಟ್ಕೊಂಡ್ರೆ ದೋಸೆ ಫುಲ್ಲು?
ಏ ನನ್ನ ಹೊಟ್ಟೆ ಹೋಯ್ತು, ಹೋದ್ ಪರವಾಗಿಲ್ಲ. ಟಿಫಿನ್ ತಿಂದು ಹೊರಡ್ತಿದೀವಿ. ಅವ್ರು ಬರ್ತಾ ಇದಾರೆ ನೋಡಿ, ಹಿಂದೆ ಅಲ್ಲಿದ್ದಾರೆ. ನಾವು ಹೊರಡ್ತಾ ಇದೀವಿ ಗಾಯ್ಸ್. ಇವ್ರು ಡ್ಯಾನ್ಸ್ ಮಾಡ್ಕೊಂಡೇ ಬರೋದು. ಡ್ಯಾನ್ಸ್ ಆಡಿ, ತಲೆ ಡ್ಯಾನ್ಸ್ ಆಡ್ತಿದ್ದಾರೆ. ಹೆಲ್ಮೆಟ್ ಡ್ಯಾನ್ಸ್ ಇದು. ಹೆಲ್ಮೆಟ್ ಡ್ಯಾನ್ಸ್, ಕೈ ಡ್ಯಾನ್ಸ್ ಎಲ್ಲ ಆಡ್ತಾ ಇರ್ತಾರೆ ರನ್ನಿಂಗ್ ಅಲ್ಲಿ.
ಗಾಯ್ಸ್, ಇವಾಗ ನಾವು ತುಮಕೂರು ರೂಟ್ ಮೇಲೆ ಹೋಗ್ತಿದೀವಿ. ಇನ್ನೇನು ಕುಣಿಗಲ್ ಸಿಗುತ್ತೆ, Kunigal route.
Kunigal road guys ಇದು. ತುಮಕೂರು ರೋಡ್ ಅಲ್ಲಿ ಹೋಗ್ತಾ ಇದೀವಿ ಇವಾಗ. ನೋಡಿ ವೆದರ್ ನೋಡಿ ಹೇಗಿದೆ, ಮತ್ತೆ ಸ್ಕೈ ನೋಡಿ ಹೆಂಗ್ ಕಾಣಿಸ್ತಿದೆ ಗೈಸ್.
ಅಂತ.
ಟೈರ್ ಪಂಚರ್ ಆಗ್ಬಿಟ್ಟಿದೆ. ಅಣ್ಣ ಎಲ್ಗ್ ಹೋಗ್ತಿದ್ದೀರಾ?
ಜಾಲಿ ಜಾಲಿ ಹಾಕ್ಸ್ಕೊಂಡ್ ಬರ್ತೀವಿ ತಡಿ.
Guys, puncture ಆಗಿರೋದು ಗೊತ್ತೇ ಇರ್ಲಿಲ್ಲ ಗಾಯ್ಸ್, ಹೇಳಿದ್ಮೇಲೆ ಗೊತ್ತಾಗಿದ್ದು ಅವ್ರಿಗೆ.
ಹುಷಾರು. ಇವಾಗ ಟೀಗೆ ಅಂತ ನಿಲ್ಸಿದ್ವಿ ಇಲ್ಲಿ, ಟೀ ಕುಡಿಲಿಕ್ಕೆ ಅಂತ. ನೋಡ್ಬೇಕಾದ್ರೆ ಗಾಡಿ ಪಂಚರ್ ಆಗಿದೆ. ಅಲ್ಲಿ ಒಂದು ನೋಡಿ, ಅಲ್ಲೊಂದು ಗ್ಯಾರೇಜ್ ಇದೆ ಕಾಣಿಸ್ತಿದ್ಯಾ? ಅಲ್ಲಿಗೆ ಹೋಗ್ತಿದ್ದಾರೆ ಈಗ ಮುನ್ನು ಮತ್ತವರು. ಮುನ್ನು ಹೋಗ್ ಬನ್ನಿ. ಹಾ, ಅಯ್ಯೋ ದೇವ್ರೆ, ನೀವು ಕೂತೆ ಪಂಚರ್ ಆಗಿದ್ ಹಿಂದೆ.
ಇಲ್ಲ.
ಅಷ್ಟು ವೆಯ್ಟ್ ಇದ್ದೀರಾ ಅಂತಲ್ವಾ? ಅವ್ರಿಗಿಂತ ವೆಯ್ಟ್ ಬ್ಯಾಗ್ ಇದೆ ಗೈಸ್, ಅದಕ್ಕೆ ಪಂಚರ್ ಆಗಿದೆ ನನ್ನ ಪ್ರಕಾರ.
ಓ, ಮೇ ಬಿ ಇರ್ಬೋದು.
ಗೈಸ್ ಇವಾಗ ಮಳೆ ಬರ್ತಿದೆ, ಬ್ಯಾಗ್ ಫುಲ್ ಒದ್ದೆ ಅಂದ್ರೆ ತ್ಯಾವ ಆಗ್ತಿದೆ. ಇವರು ಬ್ಯಾಗ್ ಅನ್ನು ಎತ್ತಿ ಎತ್ತಿ ಈ ಸೈಡ್ ಇಡ್ಬೇಕು ಅಂತ ಅನ್ಕೊಂಡಿದ್ದಾರೆ ನೋಡಿ, ಎತ್ಕೊಂಡು ಹೋಗ್ತಿದ್ದಾರೆ. ನಾವು ಕಾಫಿ ಕುಡಿತಿದ್ದೀವಿ. ಮುನ್ನು ಮತ್ತು ಕಲಾಕರನ್ ಅಲ್ಲಿ ಹೋಗಿದ್ದಾರೆ. ನೋಡೋಣ, ಪಂಚರ್ ಪಂಚರ್ ಆಗಿದೆ ಅಲ್ವಾ, ಅದನ್ನ ಸರಿ ಮಾಡೋಕ್ ಹೋಗಿದ್ದಾರೆ. ನಾವು ಬಿಸಿ ಬಿಸಿ ಕಾಫಿ ಕುಡಿಲಿಕ್ಕೆ ಗೈಸ್ ಮಳೆ ಬೇರೆ ಬಂತು, ನಾವು ಬಿಸಿ ಬಿಸಿ ಕಾಫಿ ಕುಡಿತಿದ್ದೀವಿ.
ಬಂದ್ವಿ ಗಾಯ್ಸ್.
ಚೆನ್ನಾಗಿದ್ಯಾ?
ಸರಿ, ಚೆನ್ನಾಗಿದೆ.
ಇವು ಕೈ ಸುಡ್ತಾ ಇದೆ. ಅಯ್ಯೋ, ಇಲ್ಲೊಂದ್ ಮಗು ಸಿಕ್ಕಿದೆ.
ಆಡ್ತಾ ಇದೆ ಗೈಸ್ ನೋಡಿ. ಹತ್ತದಿದ್ಯಾ? ಎಲ್ಲ ಹತ್ತದಿದ್ಯಾ?
Hi, how are you?
ನೋಡಿ ಗೈಸ್, ನಾವು ಟೀ ಕುಡಿತಿರ್ಬೇಕಂದ್ರೆ ಒಂದು ನಾಯಿ ಮರಿ ಬಂತು ನೋಡಿ, ಆಡ್ತಾ ಇದೆ ನಮ್ ಜೊತೆ, ಕ್ಯೂಟ್ ಆಗಿದೆ ನೋಡಿ.
Famous ಆಗೋದೇ ನೀನ್ ಬಿಡು.
ನೀನು ಫೇಮಸ್ ಇನ್ ಮುಂದೆ. ಆ ಇದಕ್ಕೊಂದು ಹೆಸರು ಇಡೋಣ.
ಏನದು ಅವ್ರೇನಿಟ್ಟಾರೋ.
ಅವ್ರೇನ್ ಬೇಡ, ನಾವೇನಾದ್ರೂ ಇಡೋಣ.
ಪಿಂಕಿ.
ಏ ಪಿಂಕಿ ಬೇಡ,
ಮತ್ತೆ ಗರ್ಲ್ ಅಲ್ವಾ?
ಗರ್ಲ್ ಇದು
ಹಾ,
ಝೂಝು.
ಬಾಯಿ ಇಡೋದು.
ಹಂಗಾದ್ರೆ ಕುಸು. ಹೆಂಗಂತ ನಿಂಗೆ ಯಾವ ತರ ಹೆಸರು ಬೇಕು ಹೇಳು?
ಕೂಸು ಬೇಡ ಅದು. ಹಾ,
ಪಿಂಕಿ, ಮಂಕಿ, ಟೊಂಕಿ, ಹೆಂಗ ಬೇಕಮ್ಮ ಹೆಸರು?
ಎಷ್ಟೊಂದು ಹೆಸರುಗಳು ಯಾವ್ದು ಅಂದ್ರೆ ಗೊತ್ತಾಗೋದಿಲ್ಲ.
ನೋಡಿ ಅದು ಕ್ಯಾಮ್ರಾ ನೋಡೋದು.
ಓ, ಸಕ್ಕತ್ತಾಗಿದೆ.
ಯಾರು ಮದು ನೋಡ್ತಾ ಇದೆ ನೋಡಿ. ಈಗ ನೋಡ್ತಿಲ್ಲ, ಏ ಹೋಗ್ರಪ್ಪ ನೀವು ಅಂತ.
ಅದು ಮಾತ್ ನನ್ನ ಬಿಟ್ರೆ ಸಾಕು ಅಂತ ಕಾಯ್ತಾ ಇದ್ದದು.
ನೋಡಿ ನೋಡಿ ಗೈಸ್, ಚಿಕ್ಕ ನಾಯಿ, ನಾಯಿ ಮರಿ ಮಗು. ಕ್ಯಾಮ್ರಾ ಆನ್ ಅಲ್ಲಿ ಇದೆ ಅಲ್ವಾ, ಸೊ ಅದಕ್ಕೋಸ್ಕರ ಸೈಲೆಂಟ್ ಆಗಿದೆ. ಇಲ್ಲ ಅಂದ್ರೆ ನೋಡಿ ನೋಡಿ ಎಲ್ಲ ಹತ್ತಿದೆ ಅಂತ.
ಹಾ, ಆಗಿದೆ.
ಸೊ ಗೈಸ್, ಇವಾಗ ನಾವು ಇದಕ್ಕೆ ಒಂದು ನ್ಯೂ, ಇದಕ್ಕೆ ಹೆಸರಿಲ್ಲ ಅಂತ, ಹೆಸರಿಟ್ಟಿಲ್ಲ ಅಂತೆ. ಇದು ಶಾಪ್ ಅವ್ರು ಹೇಳಿದ್ರು ಹೆಸರಿಲ್ಲ ಅಂತ, ಅದಕ್ಕೆ ನಾವೇ ಒಂದು ಹೆಸರಿಟ್ಟಿದೀವಿ ಇಬ್ರು ಸೇರ್ಕೊಂಡು. ಅದನ್ನ ಇಲ್ಲಿ ಕಿವಿಯಲ್ಲಿ ನಾಮಕರಣ ಮಾಡ್ತಿದೀವಿ. Brownie brownie brownie. ಏ ಜಿಂಗ ಲಕ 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 ಐಸಾ. Brownie, hi brownie.
ಮಗ ಅದ್ನೇ ಕರೆಯೋದು, ಮಗ ಅದ್ನೇ ಕರೆಯೋದು.
ಹಾ ಹೌದು, ಬ್ರೌನಿ ಅಂತನಾ? ಅಯ್ಯೋ ಚೆನ್ನಾಗಿದೆ.
ಅಯ್ಯೋ, ಹೊಸ ನಾಮಕರಣ ಬೋರ್ನಿಯಾ ಬ್ರೌನಿ.
ಬ್ರೌನಿ ನಾಮಕರಣ ಇಟ್ವಿ ಗಾಯ್ಸ್. ಇವಾಗ ಕ್ಯೂಟ್ ಆಗಿದೆ, ಸಾಕು. ಇಷ್ಟೊತ್ತು ಬ್ರೌನಿ ನಿದ್ದೆ ಮಾಡಿತ್ತು ನನ್ನ ಕೈಯಲ್ಲೇ, ಇವಾಗ ಎದ್ದೋಳ್ತು ನೋಡಿ. ಇನ್ನು ಇವಾಗ ತಾನೇ ಬೈಕ್ ರೆಡಿ ಆಯ್ತಂತೆ. ಅದು ಟ್ಯೂಬ್ ಒಳಗಡೆ ಮೊಳೆ ಹೋಗಿತ್ತಂತೆ ಗಾಯ್ಸ್, ಅದಕ್ಕೋಸ್ಕರ ಪಂಚರ್ ಆಗಿದ್ದು. ಇವಾಗ ರೆಡಿ ಆಯ್ತು ಅಂತ ಹೇಳಿದ್ರು, ಈಗ ಬರ್ತಾರೆ ನೋಡಿ. ಇಲ್ಲಿ ನಿದ್ದೆ ಮಾಡಿದ್ದೆ, ಏನಕ್ಕೆ ಎದ್ದಿ ಬ್ರೌನಿ? ಎದ್ಬಿಡ್ತು ಗಾಯ್ಸ್ ನೋಡಿ. ಗೈಸ್ ಫೈನಲಿ ಟೈರ್ ಹಾಕ್ಸ್ಕೊಂಡ್ ಬಂದ್ರು, ಪಂಚರ್ ಆಗಿದ್ದೆಲ್ಲ ಕರೆಕ್ಟ್ ಆಯ್ತು ಇವಾಗ ನೋಡಿ.
ಎಷ್ಟೊತ್ತಾಯ್ತು ಪಂಚರ್ ಹಾಕ್ಸ್ಕೊಂಡ್ ಬರಕ್ಕೆ?
ಎಷ್ಟೊತ್ತಾಯ್ತು?
ಟ್ವೆಂಟಿ ಮಿನಿಟ್ಸ್ ಆಯ್ತಪ್ಪ.
ಟ್ವೆಂಟಿ ಮಿನಿಟ್ಸ್ ಆಯ್ತು.
ಕಾರಣ ಏನು ಅಂದ್ರೆ
ನೋಡಿ ಗಾಯ್ಸ್, ಬ್ರೌನಿ ಅಂತ ನಾಮಕರಣ ಮಾಡಿದ್ದಾರೆ.
<laughs> ಹ್ಮ್
ಬಂದು ಒಂದು ಸ್ಕ್ರೂ, ಈ ಸ್ಕ್ರೂ ಅಂದ್ರೆ ನೀವು ಈ ಸ್ಕ್ರೂಗಳೆಲ್ಲ ಒಂದ್ ಮೊಳೆ ಹೊಡೆದ್ಬಿಟ್ಟಿದ್ರೆ ಪರವಾಗಿರ್ಲಿಲ್ಲ.
ಹ್ಮ್ ಮೊಳೆ. ಹ್ಮ್
ಸ್ಕ್ರೂಗಳು ರೋಡಲ್ಲಿ ತುಂಬಾ ಸ್ಕ್ರೂಗಳನ್ನ ಹಾಕಿರ್ತಾರೆ, ತುಂಬಾ ಹುಷಾರಾಗಿರಿ, ನೋಡ್ಕೊ ಬನ್ನಿ, ಏನೂ ಮಾಡಕ್ಕಾಗಲ್ಲ ಏನು ಮಾಡಕ್ಕಾಗಲ್ಲ, ಪಂಚರ್ ಹಾಕ್ಸ್ಬೇಕಾಗತ್ತೆ.
ಹಾ ನಾವು ಬ್ಯಾಂಗ್ಳೂರ್
ಪಂಚರ್ ಆಗಿತ್ತಷ್ಟೇ ಆಕ್ಚುಲಿ.
ಎಷ್ಟ್ ಚೆನ್ನಾಗ್ ಮಲಗೈತ್ ನೋಡಮ್ಮ, ಎಷ್ಟ್ ಚೆನ್ನಾಗ್ ಕೂತೈತ್ ನೋಡು,
ಬ್ಯಾಂಗ್ಳೂರಿಂದ ಹೊರಟಿದ್ದು ಎಷ್ಟು ಗಂಟೆಗೆ? ಏಳುವರೆಗೆ ಹೊರಟ್ವಿ ಗಾಯ್ಸ್.
ಹೌದೌದು.
ಅಯ್ಯೋ ಅದ್ ನಿದ್ದೆ ಮಾಡಿತ್ತು ನನ್ನ ಕೈಯಲ್ಲಿ ಬ್ರೌನಿ.
ಅಯ್ಯೋ ಅಯ್ಯೋ ಫೇಸ್ ಚೆನ್ನಾಗಿದ್ರು ಇದ್ರದ್ದು, ಕ್ಯೂಟ್ ಆಗೈತೆ
ಹೆಂಗೈತಲ್ವಾ? ಹ್ಮ್ ಒಂಥರ
ಕ್ಯೂಟ್ ಆಗಿದೆ.
ರಾಜ.
ಬ್ರೌನಿ
ದೊಡ್ಡದಾದ್ಮೇಲೆ
ಒಳ್ಳೆ ಹಿಮಾಚಲದಲ್ಲಿ ಇರ್ತದಲ್ಲ ಆ ತರ ಫೇಸ್ ಐತೆ ನಾಯಿದು.
ಅಂತ ಕರೀರಿ. ಮೂರ್ ಸಲ ನಾನು ಹೆಸರು ಹೇಳಿದೆ ಬ್ರೌನಿ, ಅವ್ರು ಮೂರ್ ಸಲ ಹೇಳಿದ್ರು.
ಕೋಪ ಬರುತ್ತಾ?
ಕಿವಿಲ್ ಹೇಳಿದ್ರಾ?
ಹ್ಮ್, ಇಲ್ಲಿ ಮೂರ್ ಸರಿ, ಇಲ್ಲಿ ಮೂರ್ ಸರಿ. ಬ್ರೌನಿ ಬ್ರೌನಿ
ಆಗ ಬಂದೆ.
ಬ್ರೌನಿ ಹೇಳಿಮಾ.
ಬ್ರೌನಿ
ಅಲ್ಲ, ಅದ್ರ ಕಿವಿಲಿ ನಾಮಕರಣ.
Brownie brownie brownie.
Brownie ಹುಚ್ಚೋಯ್ತು ಇಲ್ಲಿ.
ನಾಯೆಲ್ಲ ಯೂಟ್ಯೂಬ್ ಅಲ್ಲಿ ಬರುತ್ತೆ
ನಾಯಿ ಬ್ರೌನಿ ಫುಲ್ ಫೇಮಸ್ ಆಗುತ್ತೆ. ಮನುಷ್ಯ ಜಾಕೆಟ್ ಮೇಲೆ ಹುಚ್ಚೋಯ್ತು, ವಾಶ್ ಮಾಡ್ಕೊಳ್ಳಿ ಮಾ. ಇಲ್ಲಿ ಸ್ವಲ್ಪ ಈ ಸ್ಮೆಲ್ ಬರುತ್ತೆ,
ಏನಾಗಲ್ಲ ಬಿಡಿ ಗಾಯ್ಸ್, ಅದು ನಮ್ ತರಾನೇ ನೀರ್ ಕುಡಿಯುತ್ತೆ.
ನೀರೇ ಕುಡಿಯೋದು. ಆದ್ರೆ ಸ್ವಲ್ಪ ನೀರ್ ಹಾಕೊಂಡು ಉಚ್ಕೊಳ್ಳಿ. ಹಾ, ಓಕೆನಾ? ಇದು ವಾಟರ್ ಪ್ರೂಫ್ ಜಾಕೆಟ್ ಅಲ್ಲಂತೆ. ಏನ್ ಪ್ರೂಫು?
ಹುಚ್ಚ ಪ್ರೂಫ್,
ಹುಚ್ಚೆ ಪ್ರೂಫ್. ಅಯ್ಯೋ, ಇದಕ್ಕೆ ನೀರ್ ಹಾಕಿ ವಾಶ್ ಮಾಡಿದ್ವಿ ನೋಡಿ, ಆದ್ರೂ ಸ್ವಲ್ಪ ಹಾಕೋಣ.
ನಾಯಿ ಹುಚ್ಚ ಪ್ರೂಫ್ ನೋಡಿ. ಏ ಬೇಡ ಸುಮ್ಮನೆ.
ಹುಚ್ಚೆ ಪ್ರೂಫ್. ಇನ್ನು ಅದೇ ಪರ್ಫ್ಯೂಮ್ ಹಾಕಿಲ್ಲ ಗೈಸ್, ಇನ್ನು ಅದೇ ಪರ್ಫ್ಯೂಮ್
ಬ್ರೌನಿನ್ ಬಿಟ್ಟು ಹೋಗ್ತಿರೋ ಬೇಜಾರಲ್ಲಿ ಸಣ್ಣ ಮಾತಾಡ್ಸ್ಕೊಂಡ್ ಬರ್ತಿದಾರೆ ಲಾಸ್ಟಿಗೆ. ನೋಡಿ ಬಂತು ಬ್ರೌನಿ. ಅದನ್ ಬಿಟ್ಟು ಹೋಗಕ್ ಮನ್ಸೇ ಬರ್ತಿಲ್ಲ ಸಣ್ಣಗೆ, ನನಗೂ ಬರ್ತಿಲ್ಲ ಗಾಯ್ಸ್. ಪಾಪ ಎಷ್ಟು ಕ್ಯೂಟ್ ಆಗಿ
ಸೆಕೆಂಡ್ ಕೊಡ್ತು ನಂಗೆ.
ಗಾಯ್ಸ್. ಇವಾಗ ನಮ್ಮ ಅರ್ಧ ಜರ್ನಿ ನಿಂತಿತ್ತು, ಸೊ ಇವಾಗ ಫುಲ್ ಜರ್ನಿನ ಕಂಪ್ಲೀಟ್ ಮಾಡ್ಬೇಕು.
ನಾನೇ ಹೊಡಿಸ್ಲಾ?
ಸೊ ಬೇಡಮ್ಮ, ನಾನೇ ಓಡಿಸ್ತೀನಿ ಅಂದ್ರೆ ಬೇಡ, ಸೈಡಲ್ಲಿ ರೂಟಲ್ಲಿ ಹೋಗೋಣ ಸುಮ್ನೆ, ಮಳೆ ಬೇರೆ.
ರೋಡ್ ಬ್ರೇಕ್ ಹಾಕಕ್ಕಾಗಲ್ಲ, ಕಾಲು ಕೆಳಗಡೆ ಇಕ್ಕಕ್ಕಾಗಲ್ಲ.
ಹಾ ಹಾ ಸರಿ ಹೋಗೋಣ.
ಹಾ ಹೋಗೋಣ.
ಹ್ಮ್ ಗೈಸ್, ಕಂಪ್ಲೀಟ್ ಮಾಡ್ಬೇಕು ಜರ್ನಿನ. ಸೊ ಬನ್ನಿ ಸಕಲೇಶ್ಪುರ ಈ ವೆದರ್ ಅಲ್ಲಿ ಹೇಗಿದೆ ಅಂತ.
ಆಗತ್ತಾ ಇಟ್ಕೊಳಕ್ಕೆ?
ಇಲ್ಲಿರೋ ವೆದರ್ ನೋಡಿ ಯಾವ ತರ ಇದೆ, ಕ್ಲೈಮೇಟ್ ಸಕ್ಕತ್ತಾಗಿದೆ, ಮಳೆ ಹನಿ ಹನಿ ಬೀಳ್ತಿದೆ. ಸೊ ಬನ್ನಿ ಹೋಗೋಣ, ಫುಲ್ ಕಂಪ್ಲೀಟ್ ಮುಗ್ಸೋಣ.
ಮುನು ಇದು ಇಟ್ಕೋತೀರಾ?
ಹಾ
ಓಹೋ, ನೋಡಿ ಗೈಸ್ ವೆದರ್ ಹೆಂಗಿದೆ. ಅಯ್ಯೋ ನೀರೇ ಬಿತ್ತು ಕ್ಯಾಮ್ರಾಗೆ, ಸಕ್ಕತ್ತಾಗಿದೆ ನೋಡಿ ಗೈಸ್. ಮಳೆ ಬೇರೆ ಬರ್ತಿದೆ, ನಾವು ಬೇರೆ ಹೋಗ್ತಾ ಇದೀವಿ. ಮುನು ಇದು ಇದು ಸೊ ಗೈಸ್ ಇವಾಗ ಚಳಿಗೆ ಜೋರ್ ಅರ್ಜೆಂಟ್ ಆಯ್ತಂತೆ ಕಲಾಕರಣ್ಣನಿಗೆ, ಅದಕ್ಕೆ ಹೋಗಿದ್ದಾರೆ.
ಕ್ರಿಯೇಟ್ ಆಗ್ತೈತೆ, ಗಾಡಿಗಳು ಹೋಗ್ತದಲ್ಲ ಮುಂದೆ ಕಾಣ್ತಾನೆ.
ಆಯ್ತಾ
ಆಯ್
ಆಯ್ತಾ ಅಂದೆ. ಏನು ಹೇಳಿ?
ಫುಲ್ಲು ಮಳೆ ಅಂದ್ರೆ ಯಾವ ತರ ಅಂದ್ರೆ ಎರಡ್ ಮೂರು ಕಾರು ಏನಾನ ಮುಂದೆ ಹೋಯ್ತು ಅಂದ್ರೆ ಈ ತರ ಫಾಗ್ ಕ್ರಿಯೇಟ್ ಆಗುತ್ತೆ. ಗಾಡಿ ಹೋಗ್ಬೇಕಾದ್ರೆ ಒಂದ್ ಸ್ವಲ್ಪ ಕಾಣಲ್ಲ, ಸೊ ಸ್ಲೋ ಆಗೋದ್ರೆ ಬೆಟರ್.
ಓ ಹೌದು, ಆದ್ರೆ ಒಂಥರ ಚೆನ್ನಾಗಿದೆ.
ಆದ್ರೂ ಒಂಥರ ಮಾನ್ಸೂನ್ ರೈಡ್ ಬ್ರೋ ನಮ್ದು.
ಚೆನ್ನಾಗಿದೆ
ಸಕ್ಕತ್ತಾಗಿದೆ.
ಪ್ಲಾನೇ ಇರ್ಲಿಲ್ಲ ಸೊ ಯಾರ್ದನು
ಮಳೆಗೆ.
ಹೌದು,
ಅಲ್ಲ.
ಈ ಸೈಡ್ ಯಾವಾಗ್ಲೂ ವೆದರ್ ಹಿಂಗೆ ಇರುತ್ತೆ ಬ್ರೋ.
ಹಾ, ಆದ್ರೂ ತುಂಬಾ ಬ್ಯೂಟಿಫುಲ್ ಆಗಿದೆ, ಒಳ್ಳೆ ಒಂದೇ ರೋಡು, ನೆಮ್ಮದಿಯಾಗಿ ಹೋಗ್ಬೋದು, ತುಂಬಾ
ಹ್ಮ್ ಸಕ್ಕತ್ತಾಗಿದೆ ರೋಡ್.
ರೋಡ್ ತೋರಿಸಿ.
ಸಕಲಾಗಿದೆ ಅದು.
ನೋಡಿ ಗೈಸ್ ರೋಡ್ ಹೆಂಗಿದೆ, ಸಕ್ಕತ್ತಾಗಿದೆ ನೋಡಿ. ಇವಾಗ ಫಾರ್ ಎಕ್ಸಾಂಪಲ್ ಇಲ್ಲೊಂದು ಲಾರಿ ಬರ್ತಿದೆ ಅಲ್ವಾ, ಇದ್ರ ಹಿಂದೆ ನೋಡಿ ಫಾಗ್ ಫಾಗ್ ಹೋದ ತರ ಆಗುತ್ತೆ ನೋಡಿ. ನೋಡಿ ಸಕ್ಕತ್ತಾಗಿದೆ ಗೈಸ್. ನೋಡಿ ಮಳೆ ಬರ್ತಾನೆ ಇದೆ, ಮಳೆ ಸುರಿತಾನೆ ಇದೆ. ನನ್ನ ಹೆಲ್ಮೆಟ್ ಇಟ್ಕೊಂಡಿದ್ದಾರೆ ಮುನ್ನು.
ಕೋಲ್ಡ್ ಫೋನು ಪ್ಯಾಂಟ್ ಎಲ್ಲ ಚಂಡಿ ಮುನ್ನೋದು. ಅಯ್ಯೋ, ಚಂಡಿ ಅಂದ್ರೆ ತ್ಯಾವ.
ಥಂಡಿ ಅಂದ್ರೆ ನಿಮ್ ಕಡೆ
ನಮ್ಮ ಪಯಣ ಶುರು ಮಾಡ್ತಿದೀವಿ ಇವಾಗ.
ಮಳೆಯಲ್ಲಿ.
ಮಳೆಯಲ್ಲಿ ನಮ್ಮ ಪಯಣ. ಇವಾಗ ನಾವು ಹಾಸನ ರೀಚ್ ಆದ್ವಿ ನೋಡಿ.
ಇಲ್ಲಿಂದ ಸಕಲೇಶ್ಪುರಕ್ಕೆ ನಲ್ವತ್ತು ಕಿಲೋಮೀಟರ್.
ಇಲ್ಲಿಂದ ಸಕಲೇಶ್ಪುರಕ್ಕೆ ಒಂದು ಎಷ್ಟು ಫೋರ್ಟಿನಾ?
ಹಾ
ಹುಷಾರು, ಫೋರ್ಟಿ ಕಿಲೋಮೀಟರ್ ಇದೆ ಗೈಸ್. ಗೈಸ್ ಮುಖ ನೋಡಿ ಫುಲ್ ರೆಡ್ ಆಗೋಗಿದೆ.
ಮಗ ಬ್ಲಾಗಲ್ಲಿ ತೆಗಿ.
ಕೈಯೆಲ್ಲ ಸೇತ್ಕೊಂಡಂಗ ಆಗ್ಬಿಟ್ಟೈತೆ ಕೈ. ಹ್ಯಾಂಡ್ ಗ್ಲೌಸ್ ಹಾಕಿದಲ್ಲ, ಕೈಯೆಲ್ಲ ಒಂಥರ ಆಗ್ಬಿಟ್ಟಿದೆ.
ಹ್ಮ್ ನನ್ ನನ್ ಮುಖ ಫುಲ್ ರೆಡ್ ಆಗೋಗಿದೆ.
ಹೌದು,
ಬಿಸಿ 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 ಎಲ್ಲ ನೀರು. ಏನಾಯ್ತು ಬನ್ನಿ, ನಮ್ಮ ಮುಂದೆ ನೋಡಿ ಗಾಡಿ ಪಾರ್ಕ್ ಮಾಡ್ತಿದ್ದಾರೆ. ಆಯ್ತಾ? ಹಾ
ಅಲ್ಲೋಡಿ ಹೊಲ ಎಲ್ಲ ತೋರಿಸಿ, ಕಪ್ಪು ಮಣ್ಣು, ಚಿಕ್ಕ ಬ್ಲಾಕ್ ಕಲರ್ ಮಣ್ಣು.
ತೋರ್ಸೋಣ.
ಏನ್ ನೀವು ಮುಂಗಾರು ಮಳೆಯಲ್ಲಿ ಎದೆ ಮೇಲೆ ಕಾಲಿಗೆ ಹೋಗ್ತಾರಲ್ಲ, ನೀಸುತ್ತಿದೆ ಯಾಕೋ.
ಗಾಯ್ಸ್, ಇಲ್ಲಿಂದ ಸಕಲೇಶ್ಪುರ ಇನ್ನ ಇಪ್ಪತ್ ಇಪ್ಪತ್ತ್ ಮೂರ್ ಕಿಲೋಮೀಟರ್ ಐತೆ.
ರವಿಚಂದ್ರನ್, ರವಿಚಂದ್ರನ್ ನಾನಲ್ಲ ನನ್ನಲ್ಲವೇ, ನಾನು ನನ್ನಲ್ಲವೇ, ನಲ್ಲ ಏನೋ ಕರೆಕ್ಟ್, ನಲ್ಲೆ ನಲ್ಲೆ ಓ ನನ್ನ ನಲ್ಲೆ ಕರೆಕ್ಟ್.
ಮಳೆಗೆ ತೊದರ್ತಿದ್ದಾರೆ, ಚಳಿಗೆ.
ಬಂದೆ ಕೈ ನೋಡ್ರಿ ಫುಲ್ಲು
ಅದಕ್ಕೆ ನಾನು ನಿಲ್ಸಿದ್ದು.
ಹ್ಮ್ ಏನಾಯ್ತು?
ಸ್ಪೆಕ್ಸು.
ಸ್ಪೆಕ್ಸ್ ನೋಡಿ ಇಲ್ಲಿ,
ಅಯ್ಯೋಯ್ಯೋ,
ಇಲ್ಲೇ ಬಿಟ್ಟಿದ್ದೀವಿ ಹೋದ್ಸಲಿ ಬಂದಾಗ. ಗೈಸ್, ಟೀ ಕುಡಿಯಕ್ಕೆ ಅಂತ ನಿಲ್ಸಿದ್ರು. ನಾನು ಟೀ ಕಾಫಿ ಏನು ತಗೊಂಡಿಲ್ಲ. ನೋಡಿ, ಚಿಕ್ಕ ವಯಸ್ಸಲ್ಲಿ ತಿಂತಾ ಇದ್ದೆ ಇದನ್ನ, ಅದನ್ನ ತಿಂತಾ ಇದ್ದೀನಿ. ಸಣ್ಣನು ಅದೇ ತಿಂತಾ ಇದ್ದಾರೆ. ಅವರು ಟೀ ಕಾಫಿ ಕುಡಿತಿದ್ದಾರೆ, ನಾವು ಸ್ನಾಕ್ಸ್ ಅಲ್ಲಿ ಹೊಟ್ಟೆ ತುಂಬಿಸ್ಕೊತಾ ಇದೀವಿ. ಅಲ್ಲಿ ಹೋಗ್ಬಿಟ್ಟು ರೆಸಾರ್ಟ್ ಅಲ್ಲಿ ಬ್ಯಾಟಿಂಗ್ ಮಾಡ್ಬೇಕಲ್ಲ, ಸೊ ಅದಕ್ಕೆ waiting. Guys, finally tea break ಮುಗೀತು. ಸೊ ನಮ್ಮ ಕೂದಲೆಲ್ಲ ಹಾಳಾಗೋಗಿದೆ ಗೈಸ್. ಹೆಲ್ಮೆಟ್ ಹಾಕೊಂಡ್ರೆ ಇದೊಂದು ಪ್ರಾಬ್ಲಮು. ಆದ್ರೂ ನಮ್ಮ ಸೇಫ್ಟಿಗೋಸ್ಕರ ನಾವು ಹಾಕೊಳ್ಳೇಬೇಕಲ್ವಾ, ಸೊ ಅದಕ್ಕೋಸ್ಕರ ಹೆಲ್ಮೆಟ್ ಹಾಕೊಂಡು ನಿಧಾನವಾಗಿ ರೈಡ್ ಮಾಡ್ತಾ ಇದೀವಿ. ಮತ್ತೆ ಇವಾಗ ಇನ್ನೇನೊಂದು twenty three twenty four kilometre ಇದೆ, ಇನ್ನೊಂದು ಹಾಫ್ ಅನ್ ಅವರ್ ಅಲ್ಲಿ ರೀಚ್ ಆಗ್ತೀವಿ. ಬನ್ನಿ ಹೋಗೋಣ. ನಮ್ಮ
ಬೈಕ್ ಕೂಲ ಕೂಲ್ ಆಗೋದಕ್ಕೆ ಸೈಡಲ್ಲಿ ಹಾಕಿ.
ಬೈಕ್ ಕೂಲ್ ಆಗೇ ಇದೆ ಗೈಸ್. ಏನಕ್ಕಂದ್ರೆ ವೆದರ್ ನೋಡಿ ಹೆಂಗಿದೆ, ತುಂಬಾ ಕೋಲ್ಡ್ ವೆದರ್ ಇದೆ, ಸಖತ್ತಾಗಿದೆ ವೆದರು. ಸಕಲೇಶ್ಪುರ ಅಂತೂ ಯಾವ ಟೈಮಲ್ಲಿ ಬಂದ್ರು ಇದೇ ವೆದರ್ ಅಲ್ಲಿ ಇರುತ್ತಂತೆ. ಸೊ ಅದಕ್ಕೋಸ್ಕರ ಈ ವೆದರ್ ಅಲ್ಲಿ ಬಂದಿದೀವಿ. ಅಂದ್ರೆ ಇದು ಇನ್ನೇನ್ ಮಳೆ ಸೀಸನ್ ಅಲ್ವಾ, ಸೊ ಅದಕ್ಕೋಸ್ಕರ ನೋಡಿ ನಮ್ ಜರ್ನಿ ಯಾವ ತರ ಇತ್ತು ಅಂತ. ಬನ್ನಿ ನೋಡೋಣ.
ಕೂದಲು ಮುನ್ನದ ಕೂದಲು ನೋಡಿ ಗೈಸ್ ಹೆಂಗಾಗಿದೆ ಅಂತ.
ರವಿಚಂದ್ರನ್ ಓ ನನ್ನ ನಲ್ಲೆ.
ರವಿಚಂದ್ರನ್
ಅಯ್ಯೋ,
ಬನ್ನಿ ಗೈಸ್, ನಮ್ಮ ಜರ್ನಿನ ಮತ್ತೆ ಕಂಟಿನ್ಯೂ ಮಾಡೋಣ.
ಸ್ಟಾರ್ಟ್ ಮಾಡೋಣ. ಒಂದು ಗಂಟೆಗೆ ರೀಚ್ ಆಗ್ಬೇಕಿತ್ತು, ಕಂಟಿನ್ಯೂ ಮಾಡೋಣ.
ಕಂಟಿನ್ಯೂ ಸ್ಟಾರ್ಟ್ ಆಲ್ರೆಡಿ ಆಗೈತೆ.
ಒಂದು ಪರ್ಸೆಂಟ್ ಇದೆ ನೋಡಿ ಫೋನಲ್ಲಿ. ವೆದರ್ ಸಖತ್ತು.
ಇಲ್ಲ ಈ ವೆದರ್ ನೋಡಿ, ವಾವ್, ಮಳೆ ಬರ್ತಿದೆ.
ಈಗ ಸಿಕ್ಸ್ ಓ ಸಿಕ್ಸ್ ಓ ಕ್ಲಾಕ್ ಅಂತ ಅನ್ನಿಸ್ತಿದೆ, ಬಟ್ ಆಗ್ಲೇ ಇಲ್ಲಿ three o'clock two o'clock ಆಗಿದೆ.
two ಓ ಕ್ಲಾಕ್ ಆಗಿದೆ ಅಷ್ಟೇ ಗೈಸ್. ಹೆಂಗಿದೆ ನೋಡಿ, ಮಳೆ ಬೇರೆ ಬರ್ತಾ ಇದೆ.
ಈ ವೆದರಿಗೂ ಈ ವೆದರಿಗೂ ಮಳೆಗೂ ಸೂಪರ್ ಆಗಿದೆ.
ವಾವ್, ಸಖತ್ತು. ಸಕಲೇಶ್ಪುರ ಅಂತೂ ಸೈಕ್ ಗೈಸ್. ಇಲ್ಲಿರೋ ಮನೆ ಎಲ್ಲ ಹೆಂಗಿರುತ್ತೆ ಅಂತ, ವಾವ್, ಒಂಥರ ಚೆನ್ನಾಗಿದೆ.
ಅವರಿಗೆ
ಸಕಲೇಶ್ಪುರದ ವೆದರ್ ಹೆಂಗೆ ಇರೋದು. ಇವನ್ ಚಿಕ್ಕಮಗಳೂರು ಮತ್ತೆ ಸಕಲೇಶ್ಪುರ ಒಂದೇ ತರ ಇರೋದು ಮುನ್ನು ವೆದರ್ ಎಲ್ಲ. ನೋಡಿ ಗೈಸ್, ಇಲ್ಲಿ ಅಡಿಕೆ ಗಿಡ, ಈ ಕೂಡ ಈ ಸೈಡ್ ಗಿಡ ಅಷ್ಟೇ ಅಡಿಕೆ ಗಿಡ ಹಾಕಿದ್ದಾರೆ. ಮಳೆ ಬೇರೆ ಬರ್ತಾ ಇದೆ. ತಾತ ತಾತ, ಲಂಡನ್ ಅಲ್ಲಿ, ಲಂಡನ್ ಲಂಡನ್ ಅಲ್ಲಿ ಓ ಸ್ಟ್ರೈಟ್ ಹೋಗ್ಬೇಕಾ ಲಂಡನಿಗೆ? ಹೌದಾ? ಏ ಮುಂದೆ ನೋಡ್ಕೊಂಡು ಬನ್ನಿ ಗೈಸ್. ಕಮಲದ ಹೂ ಇದೆ ಇಲ್ಲಿ,
ಹೆಸರು ಗದ್ದೆ
ಸೂಪರ್ ಆಗಿದೆ ಅಲ್ಲ?
ಇರೋ ನಿಜ ಹೇಳ್ತೇನೆ, ಮಾನ್ಸೂನ್ ರೇಡೆ ಬೇರೆ ಲೆವೆಲ್.
ಓಹೋ, ರೈಟ್. ವಾವ್ ಗಾಯ್ಸ್, ನೋಡಿ ಫಾಗ್ ಯಾವ ತರ ಇದೆ ಗೈಸ್. ರೋಡ್ ಹೆಂಗಿದೆ, ಫುಲ್ ಮಡ್ ರೋಡ್. ವಾವ್, ಈ ಕಡೆ ನೋಡಿ ಫುಲ್ ಫಾಗ್, ಮೇಲೆ ನೋಡಿ.
ರೆಸಾರ್ಟ್ ಇನ್ನು ಹಂಡ್ರೆಡ್ ಮೀಟರ್ಸ್ ಅಷ್ಟೇ.
ಹಾ ಅಷ್ಟೇ, ಹಂಡ್ರೆಡ್ ಮೀಟರ್ಸ್ ಇದೆ ಇಲ್ಲಿಂದ. ಹೆಂಗ್ ಎಳಿತಿದ್ದಾರೆ, ಕಷ್ಟ, ಹೆವಿ ಕಷ್ಟ ಆಗ್ತಿದೆ ಅವ್ರಿಗೆ. ಮುನ್ನು ಕೂಡ ಅಷ್ಟೇ ನೋಡಿ, ಎಲ್ಲ ಇಳಿಸ್ತಿದ್ದಾರೆ ಗೈಸ್. ಹೆಂಗ್ ಜಾರ್ಕೊಂಡು ಹೋಗ್ತಿದೆ ನೀವೇ ನೋಡಿ. ವಾ, ನನ್ ಕಾಲೆಲ್ಲ ಮಣ್ಣೆ ಆಗೋಯ್ತು.
ಗಾಡಿ ಅಂತೂ ತರಕ್ ಹೋಗ್ಬಿಡ್ರಿ ಇಲ್ಲಿಗೆ.
ಯಪ್ಪ, ಇವ್ರು ನೋಡಿ ಟೊಪ್ಪಿ ಹಾಕೊಂಡ್ ಬರ್ತಾ ಇದ್ದಾರೆ.
ಈ ಜಿಗ್ನೆ ಇದಾವೆ.
ಹೆಂಗಿತ್ತು
ಅಂದ್ರೆ ಇದೇನೋ ಅಂತಾರಲ್ಲ, ಏನದು?
ಜಿಗ್ನಿನ ಪಕ್ಕ ಇರುತ್ತಪ್ಪ ಇಲ್ಲಿ.
ಹ್ಮ್, ಇಲ್ಲೆಲ್ಲೋ ನೋಡ್ದೆ ಈಗ ಜಿಗ್ನೆ ಐತಿ.
ಬನ್ನಿ. ಅಯ್ಯೋ, ನಂಗೆ ಅವ್ರು ಇಳಿಸೋದಂದ್ರೆ ಭಯ ಆಗುತ್ತಪ್ಪ.
ನಂಗೂ ಭಯ ಆಗೋಯ್ತಪ್ಪ.
ಹೆಂಗೆ ಸ್ಪೀಡ್ ಆಗುತ್ತಾ ಇಲ್ಲ ಕಾರು?
ಗಾಯ್ಸ್, ಈ ಹಾಂಗ್ಸಾ ರೆಸಾರ್ಟಿಗೆ ಟೂ ವೀಲರ್ ಟೂ ವೀಲರ್ ಅಲ್ಲಿ ಬಂದಿದಂದ್ರೆ ನಾವು ಮಾತ್ರ ಅಂತ ಇಲ್ಲಿವರೆಗೂ ಯಾರು ಬಂದಿಲ್ಲ.
ಟೂ ವೀಲರು
ಮತ್ತೆ ಟೂ ವೀಲರ್ ನೆಲ್ಲ ಎಲ್ಲಿ ನಿಲ್ಸ್ತಾ ಇದ್ರು?
ಇಲ್ಲ, ಒಟ್ಟ ಟೂ ವೀಲರ್ ಯಾರು ಬಂದಿಲ್ಲ, ನಾವೇ ಬಂದಿಲ್ಲ ಟೂ ವೀಲರ್ ಅಲ್ಲಿ.
ಟೂ ವೀಲರ್ ಬಂದಿಲ್ಲ ಅಂದ್ರೆ ಎಲ್ಲಿ ನಿಲ್ಸ್ತಾರೆ?
ಅಪ್ಪ, ಚಳಿ ಅಂತ ಸೈಕಾಗಿ ಹೊಡಿತಾ ಇದೆ.
ಸಖತ್ತಾಗಿದೆ ವೆದರ್ ಅಂತ ಸೈಕ್ ಆಗಿದೆ ಗಾಯ್ಸ್.
ಗಾಯ್ಸ್, ಒಂಬತ್ತು ರೂಪಾಯಿ.
ಫುಲ್ ಮೊಬೈಲ್ ಎಲ್ಲ ಬ್ಲರ್ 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 ಆಗ್ತಿದೆ.
ಬಾಯಿ ಚಳಿಗಾಲ ಬ್ರೋ, ಬಾಯಿ ಒದರ್ತಾ ಇದೆ ಸ್ವಲ್ಪ.
ಚಳಿಗೆ ಮಾತಾಡಕ್ ಆಯ್ತಲ್ಲ,
ಬಾಯ್ ಬರ್ತಿಲ್ಲ,
ಕಾಫಿನ
ಕಾಲು ಕೈ ಎಲ್ಲ ಹಿಡ್ಕೊಬಿಟ್ಟಿದೆ ಗೈಸ್.
ಇದೆ
ಟೂ ಫಿಫ್ಟಿ ಕಿಲೋಮೀಟರ್ ಬಂದಿರೋದು ಬ್ಯಾಂಗ್ಳೂರಿಂದ.
ನಮ್ಗೆಲ್ಲ ಇಟ್ಕೊಂಡ್ ಬರ್ದಲ್ಲೆಲ್ಲ ಇಟ್ಕೊಂಡ್ಬಿಟ್ಟಿದೆ.
ಗೈಸ್, ರೆಸಾರ್ಟ್ ಟೂರ್ನ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಮಾಡ್ತೀವಿ. ಸೊ ಪಾರ್ಟ್ ಟೂಗೋಸ್ಕರ ವೆಯ್ಟ್ ಮಾಡ್ತಾ ಇರಿ.
ವೇಟ್ ಮಾಡ್ತಾ ಇರಿ.
ನಾನು ಸ್ವಲ್ಪ ಕ್ಯಾಮ್ರಾ ವರ್ಸಮ್ಮ, ಬ್ಲರ್ ಬ್ಲರ್ ಆಗ್ತೈತೆ. ಹಾ, ಈಗ ಫುಲ್ ಚಲೋ H D.
ಅಯ್ಯೋ ultra pro max
Okay ultra pro ಎಲ್ಲ ನೆಂದಿದೀವಿ.
full.
Guys, resort ಹೇಗಿರುತ್ತೆ ಅಂತ ಎಲ್ಲರೂ ಕ್ಯೂರಿಯಾಸಿಟಿ ಇಡ್ತಾರೆ.
ಉಯ್, ನಾಯೆಲ್ಲ ಇದೆ ಗೈಸ್, ಸಖತ್ತಾಗಿ
ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಏನಿಲ್ಲ
ಸಣ್ಣ
ಪ್ಲೇಸ್.
ಬ್ರೋ, ಸ್ವಿಮ್ಮಿಂಗ್ ಪೂಲ್ ಖಾಲಿ ಖಾಲಿ ಬ್ರೋ.
ನಮ್ದೇ ಹವಾ, ನಾವು ರೆಸಾರ್ಟಿಗೆ ಬಂದಾಯ್ತು, ಇನ್ನು ನಮ್ದೇ ಹವಾ ಇಲ್ಲಿ
ಗೈಸ್, ರೆಸಾರ್ಟ್ ಹೇಗಿರುತ್ತೆ ಅಂತ ನೆಕ್ಸ್ಟ್ ವ್ಲಾಗ್ ಅಲ್ಲಿ ನೋಡೋಕೆ
ತೋರ್ಸ್ಕೊಡ್ತೀವಿ.
ಓಕೆ ಚಿನ್ನ, okay okay, thank you thank you thank you ಚಿನ್ನ, thank you.
ಕಾಯ್ತಾ ಇರಿ.
Okay,
part ಟೂಗೋಸ್ಕರ weight ಮಾಡ್ತಾ ಇರಿ. ನಮ್ಮ ರೂಮ್ ಬಂತು,
ಬಾಯ್
Swimming pool ಯಾರು ಯಾರು ಬಾಯ ಸ್ವಿಮ್ಮಿಂಗ್ ಪೂಲ್ ಸ್ವಿಮ್ಮಿಂಗ್ ಪೂಲ್ ಅಂದ್ರೆ swimming pool.
room ಟೂರ್ನು ಕೂಡ ನೆಕ್ಸ್ಟ್ ಇದ್ರಲ್ಲಿ ಮಾಡ್ತೀವಿ. Bye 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 guys.
bye bye.
ನಮ್ಮ ರೂಮ್ ಬಂತು ನೋಡಿ ಇದೆ. ಸೊ ನೆಕ್ಸ್ಟ್ ಇದರಲ್ಲಿ ನಿಮಗೆ ರೆಸಾರ್ಟ್ ಹೋಮ್ ಟೂರ್ನ ಮಾಡ್ತೀವಿ, ರೆಸಾರ್ಟ್ ಟೂರ್ನ ಮಾಡ್ತೀವಿ. ಓಕೆನಾ? ಹೇಗಿದೆ, ಏನು ಫೆಸಿಲಿಟೀಸ್ ಇರುತ್ತೆ ಎಲ್ಲ ತೋರಿಸ್ತೀವಿ, ಮತ್ತು ನಮ್ಮ ರೂಮ್ ಕೂಡ ಹೇಗಿರುತ್ತೆ ಅಂತ ತೋರಿಸ್ತೀವಿ.
ಹಾ
ಬನ್ನಿ, ಇವಾಗ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ.
ಅಯ್ಯೋ
ಹೇಗಿದೆ ನಮ್ಮ ಸಕಲೇಶ್ಪುರ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಕಮ್ ಸಕಲೇಶ್ ಸಾರಿ ಸಕಲೇಶ್ಪುರದಲ್ಲಿ ಸಕ್
ಗಾಯ್ಸ್, ಈಗ ಮಳೆಗೆ ಬಂದಿದಲ್ವ, ಬಾಯಿ ಬರ್ತೀನಿ.
ಬಿಕ್ಲಿಕ್ಕೆ ಗೈಸ್, ಸಕಲೇಶ್ಪುರದಲ್ಲಿ ಯಾರ್ಯಾರು ಇದ್ದೀರಾ ಅವರೆಲ್ಲ ಕಮೆಂಟ್ ಬಾಕ್ಸಲ್ಲಿ ಹಾಯ್ ಅಂತ ಹಾಕಿ, ನಾವು ಕೂಡ ಹಾಯ್ ಅಂತ ಕಳಿಸ್ತೀವಿ. ಏನಕ್ಕಂದ್ರೆ ನಾವು ಸಕಲೇಶ್ಪುರದಲ್ಲಿ ಇದ್ದೀವಲ್ವ. ಸೊ ಓಕೆ, ಎಲ್ಲರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಏನು ಅನ್ನಿಸ್ತು ನಿಮಗೆ ಟ್ರಾವೆಲಿಂಗ್ ಬ್ಲಾಗ್ ಬಗ್ಗೆ. Bye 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 bye.
ಬಾಯ್ ಬಾಯ್.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ, ಮುಂಜಾನೆ ಮಂಜು ಮಾತೆಲ್ಲ.